ಅಣ್ಣ, ಯಾರು ಕ್ಯಾಮ್ರಾ ಕಡೆ ಅಂದ್ರೆ ಗೊತ್ತಾಕತ್ರಿ ಅದಕ್ಕೆ.
ನೀವು ವರ್ಕ್ ಮಾಡ್ರಿ ಅಣ್ಣ, ನಡೀತೈತಿ.
ಆನಂದ, ಅಲ್ಲಿ ಕೆಂಪಾಯ್ತು ನೋಡು.
ಐತನ?
ಆಯ್ತಪ್ಪ, ತಪ್ಪಾಯ್ತು.
ಮೊದಲೇ BP ಐತು ಮಾರ ಅವಂಗೆ.
ಹ್ಞೂ, ತಪ್ಪಾಯ್ತು ಅಂತ ಹೇಳಿಲ್ಲ, ತಪ್ಪಾಗೈತೆ ಅಣ್ಣ.
ಎಡಂಗ್ಲಿತ್ತಿನ ಸ್ವಾಮಿ ಸಂಜೆ.
ಹನಿಗಿ ತರಬೇಕಿತ್ತು, ಹನಿಗಿಲಿ ಬಾರಿ ಐತ್ರಿ ಮಂದಿ ರಮೇಶ್ ಸರ್ ಹೇಳ್ಯಾರ.
ಅವ್ರು ಹೆಂಗೆ ಇರ್ತಾರ?
ಎಷ್ಟು ಬಾ.
ಅಷ್ಟು ಸ್ವಲ್ಪ ಕೆಂಪು ಮಾಡ್ದಂಗೆ ಮಾಡ್ಬೇಕು, ಒಂದು ಸ್ವಲ್ಪ ಹಾಕ್ದಂಗೆ ಮಾಡ್ಬೇಕು. ಹಂಗಲ್ಲ, ಹಂಗಂದ್ರೆ ಅಲ್ಲಿ
ಹುಬ್ಬು ಮ್ಯಾಗ ಹಚ್ಚೋದೈತಿ, ಹುಬ್ಬು ಮ್ಯಾಗ.
ಹೋಗಿ ಆಮೇಲೆ ಕೆಂಪಾಗಿ ಬಿಡುತ್ತೆ, ಹೋಗೇ ಬಿಡುತ್ತೆ ಅದಕ್ಕೆ. ಹಾಂ, ಇದೋ ಒಂದು ಸ್ವಲ್ಪ ಪೌಡ್ರ್ ಮೇಲೆ ಮೆತ್ತಿ ಬಿಡು. ಇದೇನೈತೈತಿಲ್ಲ, ಹೋಟೆಲ್ ಐತೆ.
ಇಲ್ಲಿ ಇಲ್ಲಿ ಹಚ್ಬೇಕು ಮಲ್ಲು.
ಎಲ್ಲೈತೆ?
ಇಲ್ಲಿ.
ಹೋಟೆಲ್ ಐತಿ.
ಇಲ್ಲಿ ಕಣ್ಣಿಗೆ ಇದು ಬರಕತ್ತ.
ಹೋಟೆಲ್ ಐತಿ. ಅಲ್ಲ, ಇಲ್ಲಿ ಹಚ್ಚಿದಲ್ಲಿ ಅಲ್ಲೇ ಅಲ್ಲೇ ಹೊಟ್ಟೆ ಹಚ್ಬಿಡು ಒಂದು ಹೊಟ್ಟೆ ಹಚ್ಚು.
ದೂರಿಂತ್ರ ಅದು ಕೆತ್ತಿರ್ತೈತ್ಲಿ, ಹಂಗ ಕಾಣತ್ತ.
ನಾನು ಹಂದಿಗಿತೆ ಓಡಾಡಿ ಬಂದ ಅಲ್ಲಿ ಹೋಗಿ ಪಟ್ನ್ಯಾಗ.
ಕೆಂಪೇಗೌಡ.
ಬರಬ್ಬರ.
ಚೈನ್ ತೆಗಿ.
ಸ್ವಲ್ಪ ಇಳಸ್, ಅರ್ಧ ಅರ್ಧ ಇಳಸ್, ಅರ್ಧ.
ತೆಗೆದು ಅಪ್ಪ ರೋಡಿಗಿತ್ತ ನಿಂದ್ರ ನೋಡಿ ಹಾಕೋಕ್ ಕೂತಪ್ಪ ಸಣ್ಣ ಸಣ್ಣ.
ಅರ್ಧ ತೆಗಿ, ಅರ್ಧ. ಹಾ.
ಆ್ಯಕ್ಷನ್. ಹಾಂ, ನಿಂದೇನಾಗೋದು?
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 ಹೋಗ್ಬೇಕು ನೀ ಹಿಂದೆ ಸರ್, ಹೋಗ್ಬೇಕು.
ಇಲ್ಲೇ ಇಲ್ಲೇ ಇದ್ರಾಗ ಹಿಡ್ದ ನಾಳೆನ.
ನಿನ್ನ ಒಂದು ಕೊಡ್ತೆ ಅಣ್ಣ. ಒಂದು ಹುಡುಕಿ ಬಂದ ನೀವು ಹೋಗಿ ಬೀಳ್ಬೇಕ.
ಇಲ್ಲ ಐತಳಪ್ಪ, ಇದ್ರಾಗ ಮಾಡೀನಿ, ಇದನ್ನ ಕಟ್ಟಿನಿ.
ಕರೆಕ್ಟ್ ಹಿಡ್ದೀನಿ, ಹಿಡಿ ನೀನು ಹಂಗೆ.
ಮೈಕ್ ಬಾಕ್ಸ್ ಎಲ್ಲೈತೆ?
ನೀವು ಹೋಗಿ ಸ್ವಲ್ಪ ಇಲ್ಲೇ ಹೋಗ್ಬೇಕಾ? ಸ್ವಲ್ಪ ಅಷ್ಟೇ ಹಿಂಗೆ ಹೋಗ್ಬಿಡ್ಬೇಕು ಹಿಂಗೆ ಇಲ್ಲೇ. ಹೋದ ತಕ್ಷಣ ಮತ್ತೆ ಹಿಂಗೆ ಪುಟ್ಟಿ ಇಡು.
ನಾ ಕಡ್ ನೋಡಿ ಕಡ್ ನೋಡಿಸ್ತ.
ಇಲ್ಲಿಂದ್ರ ನಾ ಈ ಕಡೆ ಹೋಗ್ಬಿಡ್ತೇನೆ, ನಾ ಏನ್ ಬರಂಗಿಲ್ಲ.
ಏ ಬಾ ಮತ್ತೆ.
ಏಯ್ ಭಾಳ ಇಲ್ಲೇ ಹೋಗಿ ಅಟ್ರ ಗೆದ್ದು ಹಿಂಗೆ ಹೋಗ್ಬಿಟ್ಟಿನ ಅಣ್ಣ ಬಂದಿರ್ತ, ನಾ ಬಿಟ್ಟು ಬಿಟ್ಟಿರ್ತೀವಿ ತಗೋ.
ದೀನ.
ಈಗ ಏನಲ್ಲ, ಈಗ ಅಲ್ಲೇ ಐತಿ ಮನ್ಯಾಗ ಅವನ ಜನ ನಮ್ದೇನು ತಪ್ಪಿಲ್ಲ, ತಪ್ಪು ಯಾರ್ದಾರ ಇರಲಿ. ಆಶಿ ನೀ ಇಲ್ಲ ನಿಂತು ನೋಡ್ಬೇಕಾಗಿತ್ತು ನೀ ಅಂತ ಹೇಳ್ತಾನೆ.
ಕೇಳ, ಇವನು ವಾಪಸ್ ಕೊಟ್ಟ ಅಲ್ಲೇ ಇದಕ್ಕೆ ಹೋಗಿಲ್ಲ.
ಮತ್ತೆ ನಾನು ಅದಕ್ಕೆ ಹಾಸಿದ್ರೆ ಬಂದು ಮನೆ ಮಟ್ಟ ಬಂದು ಗಾಡಿ ಮುರಿದು ಹೋಗ್ಬಿಡ್ದಾನ.
ಅಲ್ಲಿ ಹೋಗಿ ವಾಪಸ್ ಕೊಟ್ಟಾರ ಊರ್ದು ಎಲ್ಲರ ಪ್ಲಾಟ್ ಅಂಗಡಿ ಇರ್ತಾನ ಅವ್ರು ಸಣ್ಣ ಸುಮ್ ತಗೋ ನಡೀತೈತಿ.
ಈಗ ತಪ್ಪ ನಿನ್ನ ಕಡೆನೂ ಆಗೈತಿ, ಅವ್ರ ಕಡೆನೂ ಆಗೈತಿ. ಇದು ಇಲ್ಲೇ ಬಿಟ್ಬಿಡ್ರಿ, ಆಗಿದ್ದಾಗೈತಿ, ಈಗ ಮುಗೀತಾ. ನೀನು ಹಾಸಿದ್ ನಿನಗೂ ಮುಗಿದು ಹೋಗಿತ್ತು, ಇವ್ರು ಗಾಡಿ ಇದು ಮಾಡಿದ್ರೆ ಮುಗೀತು.
ಕೊಟ್ಟಾರ ನೋಡು ಇದು ಫಸ್ಟ್ನೇ ಕೊಟ್ಟಾರ ಇಲ್ಲೇ
ಇಲ್ಲಿಗೆ ಜಗಾಡಕ್ಕೆ ಹೋಗ್ಬೇಡ್ರಿ. ಒಂದೂವರೆ ಹಾಕಿರಿ ಜಗಾಡ ಕಲ್ಚಾಡಿ ಸಾಕು ಹೋಗ್ಬೇಡ್ರಿ. ಹೇಳತ್ತೀನಲ್ಲ, ರಜಾ ನಡೀನಿ ಆತತ. ಅಲ್ಲಣ್ಣ ಚಂದಂಗೆ ಹೇಳ, ನಾವು ಹೇಳತ್ತ ನಿನ್ಗೆ ಹೇಳತ್ತ, ನೀನು ನಡಿ ರಜಾ ಅಂತನ ಕರ್ಸ್ಕೊಂಡು ಹೋಗ್ಬಿಡ್ತಾನೆ ನಮ್ಮನ್ನು.
ಇದಕ್ಕೆ ಊಟ ತಗೊಂಡು
ನೀನು ಸುಟ್ಲೆ ನೋಡ್ಕೊತ ನಿಂತ್ಬಿಡು ಅಂತ ಕಟ್ಟಲ್ಲಿ ಕಟ್ಟಾತರ ಅಲ್ಲಿ ಡೈರೆಕ್ಟ್ ನಿನ್ನೆ ಹೋಗಿದ್ರು ಅದನ್ನ ಚಾಲು ನೋಡ್ತಾನೆ. ಹೇಳಣ್ಣ ತಪ್ಪ ಮೇಂಟೈನ್ ಅದು ಮ್ಯಾಟ್ರ್ ಅಷ್ಟೇ ಹೇಳ್ರಿ.
ಏನು? ಹಾಂ,
ಆಗೈತೋ ಈ ಗಾಡಿ ಮಾಡ್ಯಾನೋ, ನೀನು ತಪ್ಪು ಮಾಡಿ ಅವ್ರ ಅಪ್ಪಗಾಸಿ ವಾಪಸ್ ನಿಂತು ಮಾತಾಡಿಲ್ಲ, ನಿಂದು ತಪ್ಪೈತಿ, ಅವರು ಮಾಡ್ಯಾರ ಅವ್ರದ್ದು ತಪ್ಪೈತಿ, ಇಬ್ಬರು ತಪ್ಪೈತಿ. ಇಲ್ಲೇ ಬಿಡ್ರಿ, ಇಬ್ಬರು ನಾವ್ರ ಹಾಕಿರಿ, ಜಗಳಕ್ಕೆ ಹೋಗ್ಬೇಡ್ರಿ.
ಒಂದ ಊರಾರ ಹಾಕಿರಿ, ಜಗಳಾಡ್ಕೋತ ಕುಂಡ್ರಬೇಡ್ರಿ, ಎಲ್ಲ ಇಲ್ಲೇ ಬಾಳದೈತಿ.
ಬಿಟ್ಬಿಡ್ರಿ. ನಿಮ್ಮ ಪಾಡ್ ನೀರು, ನಿಮ್ಮ ಪಾಡ್ ನೀವು ಆರಾಮ ನಡ್ರಿ ರಾಜ ಅಂತೇಳಿ. ನಂದ ರಾಜ, ಇವ ಕಿರ್ನೆ. ನಿಮ್ಮ ಹೆಸರು ಐತೆ ಅಲ್ಲ?
ಬರೋ ಕಿರ್ನ್ಯಾ.
ಇವ್ ಕಿರ್ನೆ ಅವ, ನಾ ರಾಜ. ಗಜ್ಜು ಅಂತ.
ನೀವು ಡಿಸೈಡ್ ಮಾಡಿ ಬರ್ರಿ, ನಾವು ಬರ್ದು ತಗೋಕೆ ತಗೊಂಡ್ ಈ ಕಡೆ ಬರ್ಬಿಡು.
ಇಲ್ಲಿಂದ ಬಂದ ಬಿಡ್ರಲ್ಲ ಡೈರೆಕ್ಟ್.
ಇಲ್ಲಿಂದ ಬಂದ್ಬಿಡ್ಲ ಗಾಡಿನ ಬೇಡ.
ಅಂದ್ರೆ ಈಗ ಇಲ್ಲಿ ಇಲ್ಲಿ ಇದು ಮಾಡೋದು ಕಿತ್ತಾಡತ್ತೀವಲ್ಲ, ಸಣ್ಣ ಇವು ತಿರುಗಿದಂದ್ರೆ ಇಲ್ಲಿಂದ ನೀವು ಜಾಯ್ನ್ ಆಗಿರ್ತೀರಿ.
ಹಿಂದ ಬರ್ತಿರ್ತೇನೆ ನಾನು ನನ್ನ ತಿರುಗ್.
ಯಾರು? ಹಾಂ, ಆರನೇ ಇಲ್ಲ. ರೆಡಿ ಬರ್ರಿ.
ಹಿರಿ ಮನುಷ್ಯ ಅದ ನಾವು.
ಸೀದಾ ಬಂದ್ ಹೇಳೋದಿರ್ತೈತಲ್ಲ ನಾ, ಮತ್ ಮನಿ ಮುಂದ್ ಬಂದ್ ನನ್ ಗಾಡಿ ಎಲ್ಲ ಬುಕ್ನಿ ಮಾಡೋದ್ರೆ ಹೆಂಗ್ ಬರ್ತದ?
ನೇರ ಯಾಕೆ ಗಾಡಿ ಹೋಗಿ ಬುಕ್ನಿ ಮಾಡಿ ಹೇಳ್ಬೇಕಲ್ಲ ಒಂದಿಟ್ಟ. ಇಲ್ಲ, ನಮ್ಮನ್ನ ಎದುರಿಗಿರ ತರ್ಬೇಕಲ್ಲ.
ರೆಡಿ ಮ್ಯಾಮ್? ಹಾಂ, ಸರಿ ಸರಿ ಸರ್.
ನೀವು ಅಲ್ಲೇ ಕೇಳ್ತೀನಿ ಅವಾಗ ಎದ್ದು ನೋಡ್ತಾರೆ.
ಚಪ್ಪಲ್ ನಡೀತೈತೆ.
ಅಲ್ಲೇ ನಿಂತ್ಬಿಡ್ರಿ. ಕಾಣ್ ಕಾಣ್ ಕಾಣ್ತು. ರೆಡಿ?
ನೋಡ್ಬೇಡ್ರಿ ಒಮ್ಮೆ ಕ್ಯಾಮ್ರಾ ಕಡೆ, ಈ ಕಡೆ ಒಳಗೆ ಹೋಗ್ಬೇಕು.
ಫೋನ್ ಅದ. ಹ್ಞೂ, ಚಲೋ ಐತದ. ಅದೊಂದೇನೋ ಲೈಟ್ ಫಾಲೋ ಮಾಡಿಲ್ಲ ಒಟ್ಟ.
ಹೋಗೋದು ಗೊತ್ತಾಗತ್ತೆ ಮ್ಯಾಗಲ್ಲಿ ಲೈಟ್ ಮ್ಯಾಗ ಹಿಡಿತೀವಿ, ಹೋಗೋದು ಗೊತ್ತಾಗತ್ತೆ.
2 ಲಕ್ಷ ರೂಪಾಯಿ ಖರ್ಚಾಗ್ತದೆ. ಹೌದು.
ಸರ್, ಆಪರೇಷನ್ ಮಾಡಿದ್ಮೇಲೆ ಆರಾಮಾಗ್ತಾರೆ.
ಆಮೇಲೆ ಜಾಸ್ತಿ ಓಡಾಡಬಾರ್ದು. ಆಮೇಲೆ ಒಂದು ತಿಂಗಳು ರೆಸ್ಟಲ್ಲಿ ಇರಬೇಕು.
ಹೋಗು, ಲೈಟಿಂಗ್ ನೋಡ್ಕೋ ಬೈ. ಬಿಡು, ಒಂದು ಫೋನ್ ನೋಡ್ಕೊ, ಲೈಟಿಂಗ್ ನೋಡ್ಕೊ, ಆ್ಯಂಗಲ್ ನೋಡ್ಕೊ, ವೈಡ್ ಆ್ಯಂಗಲ್ ಬೇಕು ನೋಡಿ. ಬಂದಿಲ್ಲ ಬೈಕ್ ಹಚ್ತಾನೆ. ಫಸ್ಟಿಗೆ ಒಂದೇ ಲೈಟ್ ಕೊಡ್ರಿ. ಏಯ್ ಸಂತ, ಆ ಕಡೆ ತಿರ್ಸೋದು. ಒಂದೇ ಕೊಡ್ರಿ ಪೈಲ, ಭಾಳ ಓವರ್ ಕೊಟ್ಟಂಗೆ ಅನ್ಸ್ಬಾರ್ದು.
ಎಚ್ ತರೋ ನೀನು.
ಹಾಂ, ಹೆಚ್ಚ ಬೇಕಿಲ್ಲ ತುಂಬ.
ಏನು?
ನೋಡ.
ತಡಿ ತಡಿ ಅಣ್ಣ, ಅಣ್ಣ ಇದು.
Camera action.
ರಾಡಿ ಬೈ, ಅದು ವೈಟ್ ರಿಫ್ಲೆಕ್ಟರ್.
ಅಣ್ಣ, ಹಿಂಗ್ಯಾಕ್ ಮಾಡತ್ತಿ? ನಾನು ಕೈಯಾಗ ಹಿಡ್ಕೊಂಡು.
ಮತ್ತು
ಹಾಂ, ಇದು ಅದು ನಡೀತವ್ರಿ ಹಾಕೊಳ್ಳ.
ಇದಕ್ಕೆ ಹೊಡಿತಾನೆ ಲೈಟ್.
ಮೇಕಿಂಗ್.
ಹಾಂ, ನಡೀ. ಅಲ್ಲಿ ವೈಡ್ದಾಗ ಉಂಟು ಒಂದು ಸಿಕ್ಕೈತೆ ಬಿಡ. ಒಂದು ಸ್ವಲ್ಪ ಇದ್ದ ಸೇಮ್ ಏನು ಮಾಡ್ರಿ, ವೈಡ್ ಲೈಟ್ ಒಂದು ಹೋಗಿ ಕಲ್ಕೊಳ್ರಿ.
ಹಾಂ, ವೈಟ್ ಶಾರ್ಟ್.
ಪೂರಾ ಎರಡು ಎಲ್ಲೋ ಲೈಟ್ ಕೊಟ್ಟು ಫುಲ್ ನಾವು ನಿಂತಿತ್ತು ಒಂದು ಎರಡು ಒಂದು ಎರಡು ಸ್ವಲ್ಪ.
ಡೈಲಾಗ್ ಇದು ಬೇಡ. ಏನು ಮೇಕಿಂಗ್ ಇದು?
ಮೈಕ್ ಏನು ಬೇಡ, ತಗೊಂಡು.
ಅಲ್ಲೋ, ಇದೇನಾ?
ಕ್ಲೋಸ್ ಅಲ್ಲಿ ಪೂರಾ ವೈಡ್ ಇಟ್ಟಿದ್ರಿ ಈಗ. ಈಗ ಅದನ್ನ ಒನ್ ಎಕ್ಸ್ ಒಳಗೆ ಇಲ್ಲೇ ಸಮೀಪ ಹೋಗ್ರಿ.
ಕಾಕು ಕೊಟ್ರೆ.
ಹೋರಿ. ಒಂದು ವೈಡ್, ಆಮೇಲೆ ಕ್ಲೋಸ್. ಫಸ್ಟ್ ಒಂದು ವೈಡ್.
ನಿನ್ನರ್ಸೇನೆ ನಾವು ಯಾರೋ ಇಲ್ಲ ಇಲ್ಲಿ.
ತನ್ನಿ ಬರ್ಬೇಕಂದ, ತನ್ನಿ ಬರ್ಬೇಕು.
ಏನು ಕಾಣಲ್ಲ.
ಇಲ್ಲ.
ಒಂದ್ ಸ್ವಲ್ಪ ಸರಿ ಅಲ್ಲ, ಒಂದ್ ಗಾಳಿಗೆ ಬಿಡ್ರಿ ಒಂದ್ ಸ್ವಲ್ಪ.
ರೆಡಿ, ಬರತ್ತಾವ ಈಗ ಅವು. ಬರಲ್ಲ ಅಂದ್ರೆ ಈಗ ಎರಡು ಕಣ್ಣಾಗ ಬಿಟ್ಟ. ಹಾಂ, ಬಂದು ಸಾಕಾಯ್ತ.
ಆಕ್ಷನ್. Wow, super.
ಹಾಂ, ಸಕ್ಕರೆ ಹಾಂ, ರೆಡಿ.
ಇದು ಮಾಡೋಣ.
ಗೇಟ್ ಬೇಕಾದ್ರೆ ಸೆಟ್ಟಿಂಗ್ ಮಾಡತ್ತೀನಿ.
ರೋಲ್ ಕ್ಯಾಮ್ರಾ ಆಕ್ಷನ್ ಮಾಡಿ.
ತಡಿ ತಡಿ, ಇಲ್ಲ ಸರ್, ನಾನು ಕ್ಯಾಮ್ರಾ ಕಟ್ತಿರ್ತೇನೆ ನಕ್ಕಿಲ್ಲ. ರೆಡಿ. ಈಗ ಸ್ವಲ್ಪ ಚೇಂಜ್ ಮಾಡ್ಕೊಳೋಣ. ಏನಂದ್ರೆ ಇಬ್ರು ಅವ್ರ ಮಾಮನ ಮಕ್ಳು ಇರ್ತೀವಿ ನಂಗೆ, ಹೌದಿಲ್ಲಣ್ಣ?
ಏನು ಮಾಡ್ತಾರೆ?
ಅಂತಂಬ್ರ ಆದ್ರೆ ಅವೆಲ್ಲ
ಮಾತಾಡಕ್ ಬರಲ್ಲ ಅವೆಲ್ಲ.
ಹಂಗಾರ ಅವ್ರು ಸಾವ್ಕಾರ ಮಗಳು ಇರ್ಲಿ.
ಕಾಲಾಗ ಅಟ್ಟು ಸೌಂಡ್ ಬಿಟ್ಟು ಬಾರ್ಸನ.
ಅಷ್ಟು ಇಟ್ಟೇನೆ.
ಬಾರ್ಸನ. ಓಕೆ, ನಿಮ್ದು ಓಕೆ ಐತೆ.
ಎಲ್ಲಿ ಕೇಳ್ತ ಸ್ವಲ್ಪ.
ಎರಡು ಸ್ಟಾರ್ಟ್ ಮಾಡಿ.
ನೋಡಿ, ಯಾರು ಕೊಡ್ತಾರೆ ನೋಡಿ ಬರ್ತೀನಿ. ಸಾವ್ಕಾರ ಮನೆಗೆ ತಗೊಂಡು ಅಲ್ಲಿ ತಗೊಂಡು ರೋಡ್ ಮೇಲೆ ಈ ಡೈರೆಕ್ಟ್ ಸಾವ್ಕಾರ ಮನೆಗೆ ಹೋಗ್ತೇನೆ. ಅಲ್ಲಿ ತಮ್ಮ ಅಣ್ಣ ಅದಲ್ಲ ಅವ್ರ ಮನೆಗೆ.
ಈಗ ಕೈ ಸೌಂಡ್ ಕಡಿಮೆ.
ಏನ್ರ ರೋಡ್ ಹೋಗಿ
ಸ್ವಲ್ಪ ಎತ್ತತ್ತ.
ಒಂದು ಇಂಪಾರ್ಟೆಂಟ್ ವಿಷಯ ಐತಿ.
ಅಪ್ಸರೆ, ಏ ಅಪ್ಸರೆ ಬಂದ್ರೆ ಚಂದ ಆಕತ್ತದ. ಏ ಅಪ್ಸರಕ ಚಂದ ಆಕತ್ತ, ಅಲ್ಲೇ ಕಟ್ಟಾದ್ರ.
ಅಪ್ಸರೆ ಅಪ್ಸರೆ ಅಪ್ಸರೆ.
ಅಪ್ಸರೆ ಅಪ್ಸರೆ ಕಟ್ಟಾಗ್ಲಿ.
ತಾರೆನ ತೋರ್ಸ್ಬೇಕು. ನಾ ಕಸ್ಕೊಂಡು ಹಾ ಹಾ, ನಿನ್ನ ಮಗುವ ತೋರೆ ಅಷ್ಟೊತ್ತಿಗೆ ಕೊಸ್ತಿರ್ಕೋತಾರ ಸ್ವರ್ಗದ.
ಮಗವ. ಅಪ್ಸರೆ.
ಆ ಕಡೆ ಬರ್ರಿ ನೀವು. ಈಗ ಫಸ್ಟ್ಗೆ ನಿನ್ನ ಮಗುವ ತೋರೆ ಆಯ್ತಾ? ಈ ಕೊಸರ್ಕೋ. ನಿನ್ನ ಮಗುವ ತೋರೆ ಮಾಡ್ರಿ.
ಅದೇ ನೀನೇ ಮಿನುಗುತ್ತಾರೆ, ಇದು ಕರೆಕ್ಟ್.
ಎಸ್, ನೆಕ್ಸ್ಟ್ ನಿನ್ನ ಮಗುವ ತೋರೆ ಹೆಂಗ್ ಮಾಡ್ರಿ? ನೀವ ಮಾಡ್ರಿ ಅದನ್ನೊಂದು ಫುಲ್ ಬಿಜಿ ಅಮ್ಮ. ನೀನೇ ಮಿನುಗುತ್ತಾರೆ ಕೊಸರ್ಕೋ ಕೊಸರ್ಕೋ ಕೊಸರ್ಕೋ. ಹಾ, ಸ್ವರ್ಗದ ಸ್ವರ್ಗ. ಹಾ, ಬಿಟ್ರೆ ಸ್ವರ್ಗದ
ಅಪ್ಸರಿ.
ಆಮ್ಯಾಗ ಮತ್ ನೀ ಜಗ್ಬೇಕು ಮಲ್ಲು.
ಹಾ ಜಗ್. ಹಾ ಅಪ್ಸರಿ ಸರಿ ಕಟ್ ಆಕತ್.
ಅಪ್ ಸರಿ ಅಪ್ ಸರಿ ಅಪ್ ಸರಿ.
ಹಾ ಬರಬರಿ, ಇದು ಬಾರಿ ಆಕತಿ.
ಕರೆಕ್ಟ್ ಐತಿ ಇದು.
ಹಾ ಇದು ಅಪ್ಸೆಂಟ್.
ಆಯ್ತು, ಕರೆಕ್ಟ್ ಐತಿ ನೋಡ.
ಹಾ.
ಏನ್ರೋ ಮನಿ ಮಠ ಬಂದ್ಬಿಟ್ರಿ, ಇವತ್ತೇನು ಲಪಡ ಮಾಡ್ರಿ ಯಾರು?
ಇಲ್ಲೇ ಮನೆ ಒಟ್ಟ ಬಂದ್ಬಿಟ್ರಲ್ಲ, ಇವತ್ತು ಮತ್ತೆ ಏನ್ ಲಪಡ ಮಾಡ್ರಿ?
ಲಪಡ ಗಿಪಡ ಏನಿಲ್ರಿ ಸಾವ್ಕಾರ.
ಬರೀ ಮೇಕಪ್ ತಿಂತಾಳ ಹೆಂಗ ನಿನ್ ಕೈ?
ಮಾಡ್ಕೋತಾಳ ಮೇಕಪ್ ಅಷ್ಟು.
ಅಷ್ಟು ಕಾಸ್ಟ್ಲಿ ಇದು.
ನಡೀತೈತ್ರಿ ನನಗೇನ ಕಟಿಂಗ್ ಅಂಗಡಿ ಐತ್ರಿ ಹಂಗಾದ್ರ ನಂದ. ಅಲ್ಲಿ ತರೋ ಮಾಲ್ನಾಗ ಹಾಕಿ ಒಂದ್ ಸ್ವಲ್ಪ ತೊಗೊಂಬಂದ್ಬಿಡ್ತೀನಿ ಕಲಾಸ್.
ಬಟ್ ನಮ್ಗೆ
ಸರಿ ಇಲ್ಲ.
ಫೈಟ್ ಸೀನಿಗೆ.
ಬೇರೆದವ್ರು ಕುಂದ್ರೋ ಜಾಗದಾಗ ಬೇರೆದವ್ರು ಕೂತಾರ. ಮಾನಸಿಕ ಕುಂದ್ರ ಕೊಡ, ಎಕ್ಸ್ಪ್ರೆಷನ್ ಕೊಡು ಒಂದ್ ಸ್ವಲ್ಪ.
ಹಲೋ.
ಜನ ಕೊಡ್ಲಿ.
ರೈಟ್ ಬೇಕು, ಟೈಟ್ ಟೈಟ್ ಆಗ.
ಹ್ಞೂ, ಫೀಲ್ ಬೈ, ಆ ಫೀಲ್ ಹೇಳಿ.
ಅಂದ್ರೆ ಒಳ್ಳೆ ಅದ ಕಾರಣ.
ಏನಿಲ್ಲ ಗೊತ್ತಾರ, ಇಲ್ಲಿ ಬರ್ರಿ. ಸರಿ, ಇಲ್ಲ ಅದಿಲ್ಲ, ಸುಮ್ಮನೆ ಹಿಂಗೆ ನಡ್ಕೋತ ಹಿಂಗೆ ಹೋಗ್ಬೇಕು. ಇಲ್ಲಿ ಹಿಡ್ದ ಈ ಕಡೆ ನಡ್ಕೋತ ಹಿಂಗೆ ಹೋಗ್ಬೇಕು.
ಫೇಸ್ ಕಾಣಂಗಿಲ್ರಿ.
ಮಕನ ಕಾಣಂಗಿಲ್ಲ, ಯಾರ್ದು ಮಕ ಕಾಣಂಗಿಲ್ಲ, ಕಾಲಾಟ ಕಾಣ್ತಾರೆ. ಹಿಂಗೆ ನಡ್ಕೋತ ಹೋಗ್ಬಿಡ್ರಿ. ನೋಡಿ, ನಾನು ಕಾಣ್ತೈತೆ ನೋಡ್ರಿ ಅಲ್ಲಿ ಹೆಂಗೆ ಕಾಣ್ತೈತೆ ಅದು.
ಕಾಣತೈತಿ ನೋಡ್ರಿ, ಕಾಲ್ ಅಷ್ಟು ಕಾಣ್ತಾವ್ರಿ.
ಇಷ್ಟ ಕಾಲು ಅಷ್ಟೇ. ಹಿಂಗೆ ನಡ್ಕೋತ ಇದು ಈ ಕಡೆ ಹೋಗ್ಬಿಡ್ಬೇಕು. ಅಲ್ಲಿ ಜಾಗ ಬಿಟ್ಟು ಹಿಂಗೆ ದಂಡಿಗೆ ಹಚ್ಚಿ ಹೋಗ್ಬಿಡ್ಬೇಕು. ಬರ್ರಿ, ಅಷ್ಟು ಬರ್ರಿ.
ಹಚ್ಚ.
ಕಟ್.